ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮೂರು ನಮ್ಮ ಮನೆ ದೇವರಾಗಿರುವಂಥ ಕೂಡಲ ಸಂಗಮ ಜಾತ್ರೆ ಇದೆ. ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡ್ಬೇಕಷ್ಟೇ. ನಮ್ಮ ಪುಟಾಣಿ ನೋಡಿ ಹೇಗೆ ರೆಡಿ ಆಗಿದ್ದಾಳೆ ಅಂತ, ಸೊ ಕ್ಯೂಟ್ ಕ್ಯೂಟಾಗಿ. ಏನಮ್ಮ ಯಾವ ಕಡೆ ಹೋಗ್ತಾ ಇದ್ದೀವಿ ಇವತ್ತು ನಾವು? ಸಂಗಮ ಜಾತ್ರೆಗೆ.
ಸಮರ ಜಾತಿಗೆ.
ಸಂಗಮ ಜಾತ್ರೆ.
ಸಂಗಮ ಜಾತ್ರೆ.
ಪಪ್ಪನೂ ಬರ್ತಾರಲ್ಲ ಅಲ್ಲಿ.
ಹೌದು.
ಏನು ತಗೋತಿ ಜಾತ್ರೆಯಾಗ?
ನಂಗೂ ಗೊತ್ತಿಲ್ಲ ಅಲ್ಲಿ ಏನೇನು ಇರ್ತಾವಂತ.
ಅಲ್ಲಿ ಏನಿರ್ತಾವ ನೋಡ್ಬಿಟ್ಟು ತೊಗೊಳಕೇನು. ಸೊ ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ ನೋಡಿ. ನಮ್ಮ ಪುಟಾಣಿ ಅವಳೊಬ್ಳು ರೆಡಿ ಆಗಿದ್ದಾಳೆ. ಇವಾಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗಿದ್ದಾರೆ. ಇನ್ನು ಬ್ಯಾಗ್ ತೊಗೊಂಡು ಹೊರಡೋದಷ್ಟೇ ಇವಾಗ. ಬನ್ನಿ, ನಮ್ಮದು ಸಂಗಮ ಜಾತ್ರೆ ಹೇಗಿರುತ್ತೆ ಅಂತ ಹೇಳಿ ಇವತ್ತಿನ ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಎಲ್ಲರೂ ರೆಡಿ ಆಗ್ಯಾರ, ಹೊಂಟಿದ್ವಿ. ಅವನು ಬರ್ತಾನೆ ಏನ? ನೀನು ಬರ್ತೀಯಪ್ಪು?
ಬರ್ತೀಯ ನೀನು?
ಜಾತ್ರೆ ಬರ್ತೀಯ? ಬಾ ಮತ್ತೆ ಬಲ್ಲೆ, ಇಲ್ಲೇ ಇರ್ತೀನಿ ನೋಡಿ ಹಂಗಾರ.
ಸಿರವಾ ಏನ್ 11 ಗಾಡಿ ಬರ್ತತ್ತಿನ ಅಲ್ಲೇ ನಿಂತಾನ ಅವ್ನು ಮನೆ ಮುಂದ.
ಭೂಮಿಕಾ ಹಾಯ್ ಮಾಡು.
ನಮ್ಮ ಮನೆ ಮುಂದೆ ಬರ್ತೀನಿ ಗಾಡಿ.
ಕ್ಯೂಟ್ ನದಿ.
ಇದ ಮಮ್ಮಿ, ಇದ್ರಾಗ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಇವೆಲ್ಲ ಇಟ್ಟಿ ನೋಡು.
ಸೊ ಎಲ್ಲರೂ ಹೊರಡ್ತಾ ಇದ್ವಿ.
ಆ ಬೊಮ್ಮಕ್ ಒಲ್ಲ ಅಂದ್ರೆ ಹೊಸ ಬಟ್ಟೆ ತಗೊಂಡ್
ಗಾಡಿ ಅಂತೂ ನಮ್ದೆಲ್ಲ ಇವಾಗ ಕ್ಯಾನಲ್ ನೀರು ಬಂದವು, ಹಾಗಾಗಿ ಗಾಡಿ ಇಲ್ಲಿ ಮನೆ ತನಕ ಬರಲ್ಲ. ಹಾಗಾಗಿ ನಾವೇ ಗಾಡಿ ಹತ್ರ ಹೋಗ್ತಾ ಇದೀವಿ.
ಯಾಕ ಅವ್ರ ಬರ್ತಾನೇನಲ್ಲಿ?
ಚಂದ ಕಡೆ ಹೋಗ್ತಾನ ಬಿಟ್ಟಿ.
ಜಾಸ್ತಿ ಅಳೋದು ಏನು ಮಾಡಂಗಿಲ್ಲ ಅಲ್ಲ ಅಪ್ಪು? ಸೊ ಎಷ್ಟು ಬಿಸಿಲಾಗೈತಿ, ಬೇಗನೆ ಹೋಗ್ಬೇಕಂತ ರೆಡಿ ಆಗಿದ್ವಿ, ಆದರೂ ಇನ್ನೂ ಹೋಗೋದಾಗ್ತಾ ಇಲ್ಲ ನೋಡಿ. ಇವಾಗ ಎಲ್ಲರೂ ಜಾಸ್ತಿ ಜನ ಹೊಂಟಾಗ ಎಲ್ಲರೂ ರೆಡಿ ಹಾಕೊಂಡು ಹೋಗ್ಬೇಕಂದ್ರೆ ಲೇಟ್ ಆಗೇ ಆಗುತ್ತೆ. ಎಲ್ಲರೂ ರೆಡಿ ಹಾಕೊಂಡು ಹೊಂಟೀವಿ. ನಮ್ಮ ಪುಟಾಣಿಗಳು ನೋಡಿ ಆಲ್ರೆಡಿ ಎಲ್ಲಿಗೆ ಹೋಗ್ಯಾರ ಅವ್ರ ಮುಂದೆ ಹೊಡ್ಕೊಂಡು ಹೊಡ್ಕೊಂಡು. ಅವರಿಗೆ ಈ ಥರ ಎಲ್ಲರೂ ಹೋಗೋದಿತ್ತಂದ್ರೆ ಭಾಳ ಖುಷಿ ಅವರಿಗೆ. ಅವ್ರು ಹೊಂಟಾರ.
ನೀರು ಬೇಕೇ ಅಲ್ಲ ಅಲ್ಲಿ.
ಸೊ ಜಾತ್ರೆಗೆ ಹೋಗ್ತಾ ಇದ್ವಿ. ಈ ಥರ ಬಿಸಿಲಾಗೆಲ್ಲ ಕೆಚಲ್ಗಳನ್ನ ತೊಗೊಂಡು ಹೋಗ್ಬೇಕಂದ್ರೆ ಎಷ್ಟು ಟಯರ್ಡ್ ಅಂತ ಅನ್ಸುತ್ತೆ. ಅವ್ರು ನೋಡಿ ಆಲ್ರೆಡಿ ಹೋಗಲ್ಲಿ ಆಟ ಆಡಕತ್ತಾರ ನೀರಾಗ. ಬಟ್ ಈ ಥರ ಎಲ್ಲರೂ ಕೂಡ್ಕೊಂಡು ಹೋಗೋದಿದೆಯಲ್ಲ, ಅದೇ ಒಂಥರ ಚೆನ್ನಾಗಿರುತ್ತೆ. ಬಟ್ ಈ ಬಿಸಿಲಿಗೆ ಫುಲ್ ಟಯರ್ಡ್ ಆದಂಗೆ ಅನಿಸ್ತಾ ಇದೆ ಇವಾಗ. ಏನೋ ಇವಾಗ ಹೋಗ್ತಾ ಇದ್ದೀವಿ ಅಂದ್ರೇ ಟಯರ್ಡ್ ಆದಂಗೆ ಅನಿಸ್ತಾ ಇದೆ. ಹಳ್ಳಕ್ಕೆ ನೀರು ಬಂದಿದೆ ನೋಡಿ, ಕ್ಯಾನಲ್ ನೀರು ಬಂದೈತಿ.
ಹಾಳಿ ತೊಳ್ಕೊಂಡು
ಏ ಹಳ್ಳ ಒಳಗೆ ಕ್ಯಾನಲ್ ಬಂದೈತಿ. ಕ್ಯಾನಲ್ನ ದಾಟ್ಕೊಂಡು ಹೋಗ್ಬೇಕಂದ್ರೆ ಟಯರ್ಡೇ ಆಗಿ ಹೋಗುತ್ತೆ. ಈ ಸ್ಲಿಪ್ಪರ್ಸ್ ತುಂಬಾ ಇರಿಟೇಟ್ ಮಾಡ್ತಾ ಇದೆ ನನಗೆ, ಯಾಕೆಂದರೆ ಇದು ಸ್ವಲ್ಪ ಲೂಸ್ ಇದೆ, ಅದರಲ್ಲಿ ನೀರಲ್ಲಿ ಬೇರೆ ಕಾಲಿಟ್ಬಿಟ್ಟಲ್ಲ, ಹಾಗಾಗಿ ಸ್ಲಿಪ್ಪರ್ಸ್ ನಡೆಯೋದಕ್ಕೆ ಆಗ್ತಾಯಿಲ್ಲ ನಂಗೆ. ಅದರಲ್ಲಿ ಕೇಚಿಲ್ ಬೇರೆ ತಗೊಂಡು ಬ್ಯಾಗ್ನೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ. ಮೊನ್ನೆ ಕೂಡ ನಮ್ಮದು ಜೋರು ಹಳ್ಳ ಬಂದಿತ್ತು. ಹಳ್ಳ ಆದ ತಕ್ಷಣ ಹಾಗೆ ಕ್ಯಾನಲ್ಲಿ ನೀರು ಕೂಡ ಬಂದ್ಬಿಟ್ಟವು. ಹಾಗಾಗಿ ಇವಾಗ ನಮ್ಗೆ ಓಡಾಡೋದಕ್ಕೆ ಒಂದು ಸ್ವಲ್ಪ ಎಳ್ಚಾಗಿದೆ. ಇವಾಗ ಈ ಸ್ಲಿಪ್ಪರ್ಸ್ನೆಲ್ಲ ನೀರಲ್ಲಿ ತೊಯ್ಸ್ಕೊಂಡು ಹೋಗ್ತಾ ಇದೀವಿ. ನೋಡಿ ಎಲ್ಲರೂ ಹೇಗೆ ಹೋಗ್ತಾ ಇದ್ದಾರೆ ಅಂತ. ಎಷ್ಟು ಚೆನ್ನಾಗಿರುತ್ತೆ ಈ ಥರ ನೀರಲ್ಲಿ ಹೋಗ್ಬೇಕಾದ್ರೆ. ನೀರಿಂದ ಆಚೆ ಬಂದಮೇಲೆ ಈ ಸದ್ ಹೋಗಿ ಗಾಡೀಲಿ ಕೂರ್ಲಿಕ್ಕೆ ಕಷ್ಟವಾಗಿರೋ ಕೆಲಸ, ಗಾಡೀಲಿ ಹೋಗಿ ಕೂತ್ಕೋಬೇಕಂದ್ರೆ. ಡ್ರೆಸ್ಸೆಲ್ಲ ಹಸಿಯಾಗಿ ಹೋಯ್ತು ಇವಾಗ. ಕೈ ತಕೋತೆ ಯಾಕೆ?
ಚಪ್ಪಲ್ ಮುಟ್ಟಿದೆ.
ಇವಾಗ ಅಲ್ಲಿ ನಿಂತು ಬರ್ದ್ರಾಗಿ ಈಗ ನಮ್ಮ ಪ್ಯಾಂಟೆಲ್ಲ ನೀರಲ್ಲಿ ತೊಯ್ದು ಇದು ಆಗ್ಬಿಡ್ತು. ಅದಕ್ಕೆ ತೊಳ್ಕೊಳ್ಳೋಣ ಅಂತ ಹೇಳಿ ಬಂದೆ ನಾವು.
ರೋಡಿಗೆ ಬರ್ರಿ.
ಯಾರು ಮಾತಾಡೋದು? ಮನುಗುಣಿ. ಹಾ ಹಾ, ಬರ್ರಿ, ರೋಡ್ ಕಡೆ ಬರ್ರಿ. ಎಲ್ರು ಮುಖ ನೋಡಿ ಹೆಂಗೆ ಫುಲ್ ಟಯರ್ಡ್ ಆಗೋಯ್ತು. ಇವಾಗ ಬಂದೇವಿ. ಈಗ ಬರೋಷ್ಟರಲ್ಲಿ ಟೈಮ್ ಎಷ್ಟಾಯ್ತು ನೋಡಿ,
ಫೋನ್ ಏನ್ ಬೇಡ, ಒಮ್ಮೆ ಮನೆಗೆ ಹೋಗಿಂದ.
1 ಗಂಟೆ ಆಗಿದೆ. ನಾವು ಬೆಳಗ್ಗೆ 11 ಗಂಟೆಗೆ ಬಿಟ್ಟೇವಿ ಅಲ್ಲಿ. ಅಲ್ಲಿ ಇವಾಗ ಇಲ್ಲಿ ಬಂದು ಇವಾಗ ಹೊಂಟೀವಿ. ಎಲ್ಲ ನೋಡಿ ರಸ್ತೆ ಹೇಗಾಗಿದೆ ಅಂತ ಫುಲ್ ಗಲೀಜಾಗ್ಬಿಟ್ಟಿದೆ. ಇವಾಗ ಇಲ್ಲಿ ಚಪ್ಪಲ್ ಇಲ್ದೇನೆ ಹೋಗ್ತಿರ್ತಾರಲ್ಲ, ಹಾಗಾಗಿ ಕಾಲು ಸುಡ್ತಾವಂತ ಹೇಳಿ ನೀರು ಹಾಕ್ಯಾರ ಇಷ್ಟೆಲ್ಲ. ಇಲ್ಲಿ ನಾವು ಇವಾಗ ಕಳಸ ನೋಡೋದಕ್ಕಂತ ಹೊಂಟಿದ್ವಿ. ಫುಲ್ ಬಿಸಿಲಿದೆ. ಸಂಗಪ್ಪನ ಜಾತ್ರೆ ಬಿಸಿಲಲ್ಲೇ ಇರ್ತೈತಿ. ಎಲ್ರು ಗಾಡೀಲಿ ಬಂದು ಟಯರ್ಡ್ ಆಗಿ ಹೋಗ್ತೈತಿ. ಇಷ್ಟೊತ್ತು ಬಿಸಿಲಲ್ಲಿ ಜರ್ನಿ ಮಾಡ್ಕೊಂಡು ಬರ್ತೀವಲ್ಲ, ಅದ್ರಲ್ಲಿ ನೀರಿನ ಬಾಟ್ಲು ಒಂದು ಅದು ನೀರ್ ಎಲ್ಲ ಲೀಕ್ ಆಗ್ತಾ ಇತ್ತು. ಆಲ್ಮೋಸ್ಟ್ ಕೆಲವೊಂದಿಷ್ಟು ಜನದೆಲ್ಲ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಇಲ್ಲಿ, ಗಲೀಜಾಗೈತಿ. ಇಲ್ಲೇ ಇದೆ ಅನ್ಸುತ್ತೆ ಕಳಸ. ಇಲ್ಲ, ಏನೋ ಮುಂದೆ ಇದೆ ಅನ್ಸುತ್ತೆ. ಕಳಸ ನೋಡೋದಕ್ಕಂತ ಹೊಂಟಿದ್ವಿ ನಾವು. ಲಸ್ಸಿ ಕೊಡಾಕತ್ತಾರ ಎಲ್ರು, ಲಸ್ಸಿ ಕುಡಿಯಾಕತ್ತೇವಿ. ಹೆಂಗ ಅನಸ್ತಾವ ಬಂದಿದ್ದು?
ನಮಗ ಫುಲ್ ಖುಷಿ ಆಗೈತವಾ, ಎಂಜಾಯ್ ಮಾಡಿದ್ವಿ ನಾವು.
ಎಲ್ರಿಗೂ ಬಂದ ತಕ್ಷಣ ತಣ್ಣಗ್ ಪಾನಕ ಸಿಕ್ಕತ್ತಿ, ಪಾನಕ ಕುಡಿಯಾಕತ್ತೇವಿ. ಸೊ ನನಗಂತೂ ಗಾಡೀಲಿ ಬರ್ಬೇಕಾದ್ರೆ ಫುಲ್ ಟಯರ್ಡ್ ಆಗೋಯ್ತು, ಇನ್ನೂ ಟಯರ್ಡ್ ಆಗ್ತಾ ಇದೀನಿ. ಎಷ್ಟಾಗ ನೀರ್ ಬರಾಕತ್ತಾವ ಇಲ್ಲಿ?
ಅಲ್ಲಿ ನೀರ್ ಹಾಕ್ತಾರ ಎಲ್ಲಾರು ತಂದು
ಎಲ್ಲಿ?
ಕಳ್ಸಕತ್ ಹಾಕ್ತಾರ.
ಆದ್ರೂ ಇಲ್ಲಿ ರೋಡ್ ಬಾಳ ಚಿಕ್ಕದೈತಿ. ಶ್ರೀದೇವಿ ಕೋ ಹೆಂಗ ಅನಸ್ತಕ್ಕ?
ಈಗಿನ ನೋಡ್ಬೇಕು ಸಂಜೆ ತನ ಏನು ಹೇಳಲ್ಲ. ಈಗ
ಇನ್ನ ಸಜಿತನ ಹೇಳಂಗಿಲ್ಲ.
ಗಾಡ್ಯಾಗ ಕುಂತ ಬರಕ್
ಗಾಡೆ ಬಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅಯ್ಯಪ್ಪ, ಯಾಕ್ರ ಬಂದಿನಂತದ
ನನಗಂತೂ ಫುಲ್ ಟಯರ್ಡ್ ಆಗೋಯ್ತು ನೋಡು ಗಾಡ್ಯಾಗಪ್ಪ.
ಕುಂತವ ನನ್ ಜಾಗಕ್ಕೆ ಬಂದು.
ಮತ್ತೆ ಆರಾಮ್ ಹಿಡ್ಕೊಂಡ್ ಕೂತಿದ್ದೆ. ನನಗಿನ್ನ ಅಲ್ಲೇ ತಣ್ಣಗಿತ್ತದು, ಈ ಕಡೆ ಬಂದ್ ನನಗ ಸಂಕಟ ಆಗತ್ತ ಅಂತ ಹೇಳಿ ಈ ಕಡೆ ಬಂದಿನಿ ನಾನು ಅಷ್ಟೇನೆ.
ಯವ್ವ, ಒಳ್ಳೆ ಹೋಗಾಗ ಅಲ್ಲೇ ಕುಂದ್ರ.
ಇಲ್ಲ ಅಂದ್ರ ಅಲ್ಲೇ ಕುಂದಿರ್ತಿದ್ದೆ. ನಂಗಲ್ಲಿ ತಣ್ಣಗಿತ್ತು ಗಾಳಿ. ಇಲ್ಲಿ ಎಷ್ಟು ಬಿಸಿಲು ಬಿಡ ಗೊತ್ತೇನು?
ನಮ್ಮ ಮಾಮಾಗ ಹೋಗಂದ್ರ ಅಲ್ಲಿ ಅಂದ.
ಹಾ, ಬಂದ್ಬಿಟ್ಟೆ.
ಈ ಬಿಸಿಲಿಗೆ ಅಂಜಿ ಬಿಡೋದಕ್ಕ.
ಸ್ನಾನ ಮಾಡತ್ತಾರ, ಅದಕ್ಕೆ ಇಷ್ಟ್ ನೀರ್ ಬರಾಕತ್ತಾವ. ಇದು ರೋಡ್ ಎಷ್ಟ್ ಸಿಗ್ತೈತಿ ಇಲ್ಲಿ.
ಇದು ಯಾವಾಗ್ಲೂ ಹಿಂಗೆ ಇರುತ್ತೆ.
ಇವತ್ತೇನೋ ನಾನ್ ಇಲ್ಲಿ ಬಂದಿದ್ದು. ನಾವ್ ಬಾಳ ವರ್ಷ ಆಯ್ತು ಆ ಕಡೆ ಗುಡಿಗ್ ಹೋದವ್ರೆ ನಾವು, ಈ ಕಡೆ ಬಂದೇ ಇಲ್ಲ ನಾವು.
ಬಂದಿಲ್ಲ ಒಟ್ಟ. ಕಳ್ಸ ಕಳ್ಸ ನೋಡ್ಲಾರ್ದ ಗುಡಿ ಹೋಗಿ ಏನು ಒಮ್ಮೆ.
ನಾ ಜಾತ್ರೆಗ್ ಬಂದೇ ಇಲ್ಲಲ್ಲ ಒಮ್ಮೆ, ಇದೇ ಫಸ್ಟ್ ಟೈಮ್ ಜಾತ್ರೆ ಬಂದಿದ್ ನಾನು.
ಹೌದಾ?
ಹಾ,
ನಮ್ಮ ಅಣ್ಣಗೆ ಇಷ್ಟಕ್ಕೆ ಮಾಡ್ಬಿಟ್ಟೆ ಈಗ.
ನಂಗ್ ಜಾತ್ರೆ ಬರಕ್ ಅವಕಾಶನೇ ಸಿಕ್ಕಿಲ್ಲ. ಈ ವರ್ಷ ದೇವರ ಕರ್ಕೊಂಡನ ಬಂದಿನಿ ನೋಡಿ.
ಆಯ್ತಾ, ಬಂದೇಲಿ ಈಗ ಹಂಗಾರ ನೋಡು.
ಹಾ, ಹಾಯ್.
ಮಾಲೆ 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 ರೀ.
20 ರೂಪಾಯಿ ಯಾರು ತಗೋತೇವೆ? 20 ರೂಪಾಯಿ ಮಾಡ್ಕೊಡು.
20 ರೂಪಾಯಿ ಬಂದ್ ಮಾಡ್ಕೊಡು, ತಗೋತೇವೆ.
50 ರೂಪಾಯಿ ಕ್ಯಾಡ್ರಿ.
ಹೂವಿನ ಮಾಲೆ.
ಎಲ್ಲ ಅಲ್ಲಿ ನಮ್ಮ ನಾವ ಹಚ್ಚಿವೇನ 31 ಕೊಡಕತ್ತೀವಿ.
ಈಗ ಇರ್ಲಿ, 20 ಕೊಡು.
5 ರೂಪಾಯಿ ಬಿಟ್ಟು ಕೊಟ್ಟಿನ, ಜಾಣತನ ಮಾಡ್ಬಾರ್ದು ದೇವ್ರಿಗೆ.
ದೇವ್ರಿಗೆ 5 ರೂಪಾಯಿ ಬಿಡ ದೇವ್ರನ.
ಬಿಟ್ಟಿನ.
ಹಾಯ್ ಹೇಳಿ.
ತಗೋರಿ ವಾಪ, ಏನ್ ತಗೋರಿ ಒಂದೇ.
ಫುಲ್ ದರ್ಶನ ಮಾಡ್ಕೊಂಡ್ ಬರೋಷ್ಟ್ರಲ್ಲಿ ಸಾಕಾಗೋಯ್ತು.
ಹಿಡಿ ಹಳಿ ಹಿಡಿ.
ಎಷ್ಟು ರಶ್ ಇತ್ತತ್ರಿ ಅದು.
ಹಿಡಿ ಪರವ.
ಎಲ್ರು ಇವಾಗ ಇಲ್ಲಿ ಬಂದು ನೆರಳಿಗೆ ಕೂರ್ಬೇಕಂತ ಹೇಳಿ ಹಾಳಿ ಹಾಸಾಕತ್ತೀವಿ.
ಹಿಡಿ ಅಕ್ಕ, ಈ ಇದು ಎರಡು ತಗೋ ಈ ಕಡೆ.
ನನ್ನ ಡ್ರೆಸ್ ಅಂತೂ ಫುಲ್ ಗಲೀಜಾಗಿ ಹೋಗೈತಿ.
ಹಂಗ ಆಗ್ಯಾರ ಅವ್ರು.
ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ
ಸರಿ, ಹೇಗೆ ಜಗ್ಗವ.
ಏ ಚಂದ ಕಲ್ಲನ್ ತಗೋ ಇವು.
ತುಂಬಾನೇ ರಶ್ ಇತ್ತಲ್ಲ, ಹಾಗಾಗಿ ಎಲ್ಲ ಡ್ರೆಸ್ ಕೂಡ ಗಲೀಜಾಗಿದೆ.
ಕಲ್ಲನ್ ತಗೋ, ಮತ್ತೆ ಬುಡಕದು ಸಿಗಲ್ಲ ಅವು.
ಎಲ್ಲರೂ ಅಲ್ಲಿ ದೇವ್ರ ನಮಸ್ಕಾರ ಹಾಕ್ತಿರೋರೆಲ್ಲ ಫುಲ್ ಗದ್ದಲ್ದಾಗ ಹತ್ಕೊಂಡ್ ಹತ್ಕೊಂಡಾಗಿ ನನ್ನ ಡ್ರೆಸ್ ಎಲ್ಲ ಫುಲ್ ಹೊಲಸಾಗಿದೆ. ಇವಾಗ ಅದನ್ನೆಲ್ಲ ತಂಬಲ್ ಬಟ್ಟೆಲೆ ಒರೆಸ್ಕೊಂಡಿದ್ದಾಯ್ತು.
ಕಲ್ಲನ್ ಹಾಕೋ ಚಂದ.
ಆರ್ದಳದು ಹಾಳಿನ ಆರ್ತದ.
ಹೆಂಗ ಅನ್ನಿಸ್ತು ದರ್ಶನ ಮಾಡ್ಕೊಂಡ್ ಬಂದಿದ್ದು?
ಭಾರಿ ಐತ್ ದರ್ಶನ.
ಪ್ರತಿ ವರ್ಷ ಹಿಂಗೆ ಇರ್ತೈತೆ ಇಲ್ಲಿ ಎಷ್ಟು?
ವರ್ಷ ಹಿಂಗೆ.
ಯವ್ವ, ಇನ್ನ ಈ ವರ್ಷ ಬೇಷೇ ಒಂದು.
ಯಾಕ ಹಚ್ಚ ವರ್ಷ ದರ್ಶನ ಆಗಿತ್ತ ಒಂದಿಟ್ಟಿನ.
ಆ ದೇವ್ರ ನಮಸ್ಕಾರ ಹಾಕೋರ್ಗೆ ಅಲ್ಲಿ ಏನು ವ್ಯವಸ್ಥೆನೆ ಮಾಡ್ಕೊಡೋದಿಲ್ಲನ?
ಹೂವಿನ ಹಾರನವ್ರು ಜಗಳ ಮಾಡಾಕಿದ್ರಲ್ಲ ಅಲ್ಲಿ.
ಇಲ್ಲಿ ಮೊದ್ಲೇ ಕೂರೋದಕ್ ಜಾಗ ಇಲ್ಲ, ಇಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡ್ಯಾರ, ಕೂರೋದಕ್ಕೆ ಜಾಗ ಇಲ್ಲ ಇಲ್ಲಿ. ಯಾಕೋ ವ್ಯವಸ್ಥೆ ಇಲ್ಲಿ ಒಂದ್ ಸ್ವಲ್ಪ ಸರಿ ಇಲ್ಲ ಅನ್ಸುತ್ತೆ. ಈ ತರ ದೂರದಿಂದ ಬಿಸಿಲಲ್ಲಿ ಬಂದಾಗ ಕೂರೋದಕ್ಕ ನಿಂದ್ರೋದಕ್ಕ ಪ್ಲೇಸ್ ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಅನ್ಸುತ್ತೆ. ಅದರಲ್ಲಿ ಎಲ್ಲ ತುಂಬಾ ಗದ್ಲಿರೋದ್ರಿಂದ ದರ್ಶನ ಕೂಡ ಸರಿಯಾಗಿ ಆಗ್ಲಿಲ್ಲ.
ಆಚೆ ಕಡೆ ಬಾಗ್ಲಂಗ ಅಡ್ಡಾಡ್ರಿ ನೀವು ಸರಿ. ಏನ್ ನಾವು ಇಲ್ಲೇ ಗಾಡಿ ತರಬೇಕು, ಇಲ್ಲೇ ಕೂತೇವೆ.
ಆದ್ರೂನು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾನು ಅಂತೂ ನುಗ್ಗಾಡ್ಕೋತ ಹೋಗಿ ದರ್ಶನ ಮಾಡ್ಕೊಂಡ್ ಬಂದೆ.
ಏನ?
ಅದಕ್ಕೆ ಡ್ರೆಸ್ ಎಲ್ಲ ಗಲೀಜಾಗೋಯ್ತು. ಇವಾಗ ಇಲ್ಲಿ ಬಂದು ಕೂತ್ಕೊಂಡೇವಿ, ಬಟ್ ಇಲ್ಲೆಲ್ಲ ಆಟಾಡೋದಕ್ಕೆ ಜಾಗ ಇಲ್ಲ ಅನ್ನಕತ್ತಾರ ಅವರು.
ಆ ಸರಿ ತಗೋಣ. ನಡಿ ಹಂಗೆ ಅವು. ಒಟ್ಟು ಒಂದಾಡ್ಕ ಹೋಗ್ಬೇಕು ಇಲ್ಲ ಏನು ಅವನು ಏನು.
ಏನಾಗಂಗಿಲ್ಲ.
ಫಸ್ಟ್ ಕ್ಲಾಸ್ ಐತಿ.